ಅಂಗದ ಮೇಲೆ ಲಿಂಗ ಇರಬೇಕು ಅಂತ ಏನು ಹೇಳ್ತಾರ, ಆ ಲಿಂಗನಿಷ್ಠೆ ನಿಮ್ಮಲ್ಲಿ ಬೆಳೆದದ. ಎಲ್ಲರ ಕೊರಳಲ್ಲಿಯೂ ಲಿಂಗದವ. ಇಲ್ಲೇನು ಕುಂತಿರ್ಲ, ನಿಮ್ಮ ಎಲ್ಲ ಶರಣ ತಂದೆ ತಾಯಿಗಳಲ್ಲಿ ಲಿಂಗ ನಿಮ್ಮ ಅಂಗದ ಮೇಲೆ ಅದ. ನಾವು ಬೇರೆ ಕಡೆ ಎಲ್ಲಾರು ಹೋದಾಗ ನಿಮ್ಮ ಎಲ್ಲರ ಕೊಳಗ ಲಿಂಗ ಐತೆ ಅಂತ ಎಂದೂ ಹೇಳಿಲ್ರಿ. ನಿಮ್ಮ ಕೊಳಗ ಕೆಲವು ಜನರ ಕೊಳಗ ಲಿಂಗನೂ ಇಲ್ಲ, ಎದಕ್ಕೆ ಬಂದು ಕುಂತೀವ್ರಿ ಅಂತನೂ ಕೇಳ್ತೀವಿ ನಾವು. ಬಂದು ಪರೀಕ್ಷೆ ಮಾಡ್ತೀವಿ ನಿಮ್ಮನ್ನ ಅಂತನೂ ಹೇಳ್ತೀವಿ ನಾವು. ಎಷ್ಟೋ ಕಡೆ ಪರೀಕ್ಷಾನೂ ಮಾಡಿವು. ಈ ಮಾತನ್ನು ಹೇಳೋ ಉದ್ದೇಶ, ನಾವು ಲಿಂಗನಿಷ್ಠರಾಗಿ ಬೆಳಿಬೇಕು, ಲಿಂಗ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಹೋಗಬೇಕು. ಆವಾಗ ಈ ಭಾರತ ಬಸವ ಭಾರತ. ಈ ನಿಷ್ಠೆ ನಮ್ಮಲ್ಲಿ ಬೆಳೆದು ಬರ್ಬೇಕು ನೋಡ್ರಿ. ಅಪ್ಪ ಅವ್ರು ಹೇಳ್ತಾರೆ ನಮಗೆ, ಹೊರಗೆ ದೇವರಿಲ್ಲ, ದೇವರು ಎಲ್ಲಿದಾನ? ನಮ್ಮ ಒಳಗದಾನ. ಆ ಒಳಗಿರೋ ದೇವರನ್ನ ಕಾಣ್ಲಿಕ್ಕೆ ಅಪ್ಪ BASAVANNA ಈ ವಿಜ್ಞಾನ ಸಮ್ಮತವಾಗಿರ್ತಕ್ಕಂಥ ಇಷ್ಟಲಿಂಗವನ್ನು ನಮಗೆ ಕೊಟ್ಟಾರ. ಇದರ ಮುಖಾಂತರ ನಾವು ನಿಜದ ಅರಿವನ್ನು ಅರಿಬೇಕು. ಇನ್ನೂ ಕೆಲವು ಜನ ತಲೆಯಾಗ ಏನು ಕೆಟ್ಟ ವಿಚಾರ ಐತೆ ಅಂದ್ರೆ, ನಿಮ್ಮ ಮನೆದೇವ್ರು ಯಾವ್ದ್ರಿ ಅಂತಂದ್ರೆ ಆ ಗುಡಿಯಾಗಿನ ಕಲ್ಲು ದೇವರ ಹೆಸರು ಹೇಳ್ತಾನೆ. ಇದು ಹೋಗ್ಬೇಕು. ನಿಮ್ಮ ಮನೆ ದೇವ್ರು ಯಾವುದು ಅಂತ ತಿಳ್ಕೊಂಡು ಯಾರಾದ್ರೂ ನಿಮ್ಮನ್ನ ಕೇಳಿದ್ರೆ ಇಷ್ಟಲಿಂಗ ಅಂತ ಹೇಳ್ಬೇಕು. ಇಲ್ಲಿ ಚಪ್ಪಾಳೆ ಹೊಡಿ ಕೈ ಹೋಗಿ ಗುಡಿಗೆ ಹೋಗಿ ಗಂಟಿನೂ ಬಡಿತಾವ್ರಿ ಕೆಲವ್ರು ಅದಾರ್ರಿ. ಅಪ್ಪವರ ಸ್ಪಷ್ಟ ಹೇಳಿಬಿಟ್ಟಾರೆ, ಯಾಕೆ ಗುಡಿ ಗುಂಡಾರಗಳಲ್ಲಿ ಹೊರಗೆ ಕಲ್ಲು ದೇವರನ್ನು ನೋಡ್ತೀರಿ ನೀವು, ಅವು ದೇವರ ಅಲ್ಲ ಅಂತ BASAVANNA ಅವರೇ ಹೇಳಿದರು. ಆ ವಚನ ಕೇಳಿರಿ ನೀವು. ನಮ್ಮ ಇಳಕಲ್ ಜನರು ಬಂದಾರ್ರಿ, ಬಹಳ ಭಕ್ತರು, ಪಕ್ಕಾ ಬಸವನಿಷ್ಠರು ಅದಾರ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರೂ ದೇವರಲ್ಲ, ಸೇತುಬಂಧ ರಾಮೇಶ್ವರ, ಕಾಶಿ ಶ್ರೀಶೈಲ ಗೋಕರ್ಣ ಮೊದಲಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ ದೇವರೂ ದೇವರಲ್ಲ. ದೇವರು ಯಾವುದು? ಅವರ ಹೇಳ್ತಾರೆ ಮುಂದೆ, ತನ್ನ ತಾನಾರೆಂದು ಅರಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ. ಈ ಒಂದು ವಚನವನ್ನ ನಮ್ಮ ಬದುಕಿನಲ್ಲಿ ನಾವು ಬದುಕಿದರೆ ನಾವು ನಿಜವಾಗಿಯೂ ಶರಣಧರ್ಮೀಯರು.
ಜಡದಲ್ಲಿ ದೇವರ ಅಸ್ತಿತ್ವವಿಲ್ಲ. ಅದಕ್ಕೆ ಅಪ್ಪ ಅವರು ಹೇಳಿದ್ರು, ಕಲ್ಲು ದೇವರಲ್ಲ ಅಂತ. ಮಣ್ಣು ದೇವರು ದೇವರಲ್ಲ. ಮಣ್ಣಿನ ದೇವರು ಯಾವ್ದ್ರಿ? ಅವರ ಸೊಂಡಿ ಗಣಪ ಇಡ್ತಿರ್ಲ ಅದಿರಿ. ನೀವು ಇರೋರು ಇಡೋದಿಲ್ಲ ಅನ್ನೋರು ಕೆಲವು ತಲೆ ಇದ್ರೆ ಇಡೋರು ಸುಮ್ಮನೆ ಕುಂತಾರ ಅವ್ರು. ಗಣಪತಿ ತಾಯಿ ಯಾರ್ರಿ? ಪಾರ್ವತಿ. ಆಕೆ ಒಬ್ಬಾಕಿ ಸೊಂಡಿದ್ದ ಮಗನ ಹಡ್ದಾಳ ಅಂತಂದ್ರ ಇಷ್ಟು ಜನ ಕುಂತಿರ್ ತಾಯಿಗಳು, ಒಬ್ಬ ತಾಯಿರೇ ಸೊಂಡಿದ್ದ ಮಗನ ಹಡ್ದ್ರೇನು? ಹಡದ್ ತೋರ್ಸ್ರಿ. ಇಲ್ಲ ಇಲ್ಲ, ಎಲ್ಲ ಸುಳ್ಳು ಕಥೆಗಳು. ಅದಕ್ಕೊಂದು ಕಥೆ ಕಟ್ಟಿಬಿಟ್ರು. ಆ ಕಡೆ ನಾವು ಒಲಿಬಾರ್ದು. ಮಣ್ಣ ದೇವರಲ್ಲ, ಮರ ದೇವರು ದೇವರಲ್ಲ. ಕೆಲವು ಭಾಗಗಳಲ್ಲಿ ಎಲ್ಲ ಕಡೆ ಬಿಡ್ರಿ, ಎಲ್ಲ ಗಿಡಕ್ಕೂ ಸೀರೆ ಸುತ್ತಾಕತ್ತೀರಿ ಎಲ್ಲರೂ. ಎದಕ್ಕೆ ಬಂತು? ನಿಮ್ಮ ಊರೊಳಗೊಬ್ಬಾಕಿ ಈ ತಾಯಿ ರೊಕ್ಕ ಕೊಟ್ಟು ಸೀರೆ ತಗೊಂಡು ಬರೋದು ಆಗ್ತಿರೋದಿಲ್ಲ. ಆ ತಾಯಿ ಹೋಗಿ ಸೀರೆ ಉಡಿಸಿದ್ರೆ ಪುಣ್ಯ ಬರ್ತತಿಲ್ಲ. ಅದನ್ನ ಮಾಡಿ ತೋರಿಸ್ರಿ ನಮ್ಗೆ. ಅದನ್ನೆಲ್ಲ ಬಿಡೋದು, ಗಿಡಕ್ಕೆ ಹೋಗಿ ಸೀರೆ ಸುತ್ತುದು. ಪಂಚಲೋಹಗಳಿಂದ ಮಾಡಿದ ದೇವರೂ ದೇವರಲ್ಲ. ಬಂಗಾರ ದೇವರು, ಬೆಳ್ಳಿ ದೇವರು, ತಾಮ್ರ ದೇವರು, ಹಿತ್ತಾಳೆ ದೇವರು, ಇತ್ತೀಚೆಗೆ ಪ್ಲಾಸ್ಟಿಕ್ಕಿನ ದೇವರು ಬಂದಾವ. ಇವನು ಪೂಜಾ ಮಾಡೋದ ನಾವೆಲ್ಲ? ಪೂಜಾ ಮಾಡೋರು ಲಿಂಗಾಯತರ ಅಲ್ಲ. ಅದು ಹೋಗ್ಲಂತ BASAVANNA ನಮಗ ಈ ಲಿಂಗ ಕೊಟ್ಟಾನ. ಪೂಜಾ ಮಾಡಿಕೊಳ್ಳೋರು ನಾವು. ಈ ಅರ್ಥದಲ್ಲಿ ಎಚ್ಚರ ಆಗಬೇಕು. ನಮ್ಮ ಒಳಗೆ ಅದಾನ ದೇವರು, ನಮ್ಮ ಒಳಗದಾನ. ಆ ದೇವರನ್ನು ಕಾಣಲಿಕ್ಕೆ BASAVANNA ಅರುಹಿನ ಕುರುಹಾಗಿರ್ತಕ್ಕಂಥ ಇಷ್ಟಲಿಂಗವನ್ನು ನಮಗೆ ಕೊಟ್ಟಾನ. ಇದರ ಮುಖಾಂತರ ನಾವು ಒಳಗೆ ಹೋಗ್ಬೇಕು, ಸಾಧನೆ ಮಾಡಬೇಕು. ಒಳ ಲಿಂಗ ಕಟ್ಕೊಂಡು ಗುಡಿ ಗುಡಿ ತಿರುಗಿ ಗಂಟೆ ಬರೋದು ಅಲ್ಲ ಅದು. ಯಾವಾಗ ಎಚ್ಚರ ಆಗ್ತದ ಆವಾಗ ಲಿಂಗ ಕೈಯಾಗ ಹಿಡ್ಕೋ, ಆ ಲಿಂಗವನ್ನು ನೋಡು, ರೆಪ್ಪೆ ಬಡಿಯಲಾರ್ದಂಗ ನೋಡು. ಆ ಲಿಂಗನಿಷ್ಠೆ ನಮ್ಮಲ್ಲಿ ಮೈಗೂಡ್ತು ಅಂತಂದ್ರೆ ನಾವು ಲಿಂಗ ಸ್ವರೂಪರು.
ಈ ಲಿಂಗ ನಿನ್ನಂಗ ಕಾಲಿಂಗನವಾಗಲ್ಕೆ, ನೀಲಿಂಗ ನಿನ್ನ ಮೈಲಿಂಗವೆಂದು ಕೀಲಿಸಿದ ಗುರುವೇ ಕೃಪೆಯಾಗಿ. ಮೈಲಾರ ಬಸವಲಿಂಗ ಶರಣರು ಹೇಳ್ತಾರ, ಹಂಗ ಕಾಲಿಂಗನಗೊಳ್ಳಬೇಕು ಲಿಂಗ. ಸುಮ್ಮನೆ ಕೊಳ ಕಟ್ಕೊಂಡು ಅಡ್ಡಾಡೋ ಮಂದಿ ಬಹಳ ಅದ ರೀ. ಆವಾಗ ಎಲ್ಲ ದೇಹ ಲಿಂಗ ಸ್ವರೂಪ ಆಗ್ತದೆ, ಲಿಂಗಾಂಗಿಗಳಾಗ್ತೀವಿ ನಾವು. ಅದರ ಪ್ರಯೋಗ ಮಾಡಿ ನೋಡ್ರಿ. ಸುಮ್ಮನೆ ಕೊಳ ಲಿಂಗ ಕಟ್ಕೊಂಡು ಅಡ್ಡಾಡೋದು ಪ್ರಯೋಜನ ಇಲ್ಲ. ಅಲ್ಲಿ ಏನದ ಶಕ್ತಿ ಅನ್ನೋದನ್ನು ನಾವು ಅರ್ಥೈಸಿಕೊಳ್ಳಬೇಕು. ಸರ್ವಾಂಗಲಿಂಗಿಗಳಾಗ್ತೀವಿ ನಾವು. BASAVANNA ಯಾಕೆ ಕೊಟ್ಟಾನ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಬದುಕಿದ್ರೆ ನಮ್ಮ ಬದುಕು ಸಾರ್ಥಕ. ಜಾತಿ ಹೋಗ್ಲಿ ಅಂತ ಲಿಂಗ ಕೊಟ್ಟ, ಜಾತಿ ಮಾಡೋದು ಬಿಡ್ತೀವ ನಾವು? ನಾವು ಬಣಜಿಗಾರ್ರಿ, ನನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳ, ಯೋಗ್ಯ ವರ ಬೇಕ್ರಿ, ಇಲ್ಲೇ ನಮ್ಮ ಮನೆ ಮಗಳೇ ಬಣಜಿಗಿರೋದಲ್ರಿ, ಅಲ್ಲೇ ತೊಗೊಂತೀವಿ ವರ ಅಂತ. ಇಂಥ ಕೆಟ್ಟ ತಲೆನೂ ಅದಾವ್ರಿ. ಅದನ್ನೇನೋ ನೋಡಕ್ ಹೋಗ್ಬಾರ್ದು. ಎಷ್ಟೋ ಕಡೆ ದಲಿತರು ಅಂಗದ ಮೇಲೆ ಲಿಂಗ ಕಟ್ಟ್ಯಾರ, ನೀತಿವಂತರದಾರ, ಕುಡಿಯೋದು ತಿನ್ನೋದು ಬಿಟ್ಟಾರ. ಅವ್ರ ಮನೆಯೊಳಗೆ ಹೆಣ್ಣು ಗಂಡು ಅದಾವ, ಅಲ್ಲಿ ಯಾಕೆ ರೋಟಿ ಬೀಟಿ ಸಂಬಂಧ ಮಾಡಬಾರ್ದು? ಮಾಡ್ಬೇಕು, ಮಾಡಬಾರ್ದು? ಮಾಡಿ ತೋರಿಸ್ರಿ ನಮ್ಗೆ. ಮಾಡಿರಿ, ಕೆಲವು ಜನ ಮಾಡಿರಿ, ನಮ್ಗೆ ಗುರ್ತದ. ಆ ಅರ್ಥದಲ್ಲಿ ನಾವು ಎಚ್ಚರ ಆಗ್ಬೇಕು. ಬಸವ ಕಲ್ಯಾಣದೊಳಗೆ ಒಂದು ಶರಣ ಸಮ್ಮೇಳನ ಆತ್ರಿ ಬಹಳ ದಿವಸದಿಂದ. ಮುಖ್ಯ ಅತಿಥಿಗಳಾಗಿ ರಾಮವಿಲಾಸ್ ಪಾಸ್ವಾನ್ ಅವರು ಬಂದಿದ್ರು. ನಾವು ಆ ಸಮಾರಂಭದ ಅಧ್ಯಕ್ಷರಿದ್ದೀವಿ. ರಾಮವಿಲಾಸ್ ಪಾಸ್ವಾನ್ ಅವರು, ಮಹಂತ ಸ್ವಾಮೀಜಿ आप बसव तत्व का प्रसार करते हैं, हम मानते हैं. बसव तत्व क्या हमको ये दिए हैं, उसका आप मानते हैं या नहीं? विस्तार रूप से कह दीजिए. हाँ, आप अपने मठ को एक दलित वटु को स्वामी बना दिए क्या नहीं? रामविलास पासवान जी, आप जो पूछ रहे हैं वो सत्य है, वो आदर्श है, हम मानते हैं. जरूर अच्छा वटु मिल जाए तो, दलित वटु मिल जाए तो हमको उस मठ को हम जरूर स्वामी बना देंगे.
ಬಹಳ ಖುಷಿಯಾದ್ರಿ. ಖುಷಿಯಾಗಿ ಮಹಂತ ಸ್ವಾಮೀಜಿ हमको बड़ा आनंद हो गया है, जरूर एक दलित वटू को अपने मठ को, नहीं तो ये शाखा मठ को ಸ್ವಾಮಿ ಬನಾ ದೀಜಿಯೇ ಅಂತ. ಆಮೇಲೆ ಮುಂದೆ ಚಿತ್ರದುರ್ಗ ಜಿಲ್ಲಾ ಮೊಳಕಾಲ್ಮೂರು ತಾಲೂಕು ಸಿದ್ದಯ್ಯನಕೋಟೆ ನಮ್ದು ಶಾಖಾ ಮಠ ರೀ ಅಲ್ಲಿ. ಆ ಶಾಖಾ ಮಠಕ್ಕೆ ನಿಪ್ಪಾಣಿ ಭಾಗದ ಒಬ್ಬ ದಲಿತ ಒಟು ನಮ್ಮ ಮಠದಲ್ಲಿ ಬಂದರು. ಬಹಳ ದಿವಸ ಇದ್ರು. ಮಾದಾರ ಚೆನ್ನಯ್ಯನ ಸಮಾಜದ ಒಟು ರೀ. ಅವರಿಗೆ ನಮ್ಮಲ್ಲೇ ಇಟ್ಕೊಂಡು ಅವರಿಗೆ ಲಿಂಗ ಕಟ್ಟಿ ಅವರಿಗೆ ಜಂಗಮ ಸಂಸ್ಕಾರ ಕೊಟ್ಟು ಅವ್ರನ್ನ ಆ ಸಿದ್ದಯ್ಯನಕೋಟೆ ಮಠಕ್ಕೆ ಸ್ವಾಮಿನ ಮಾಡಿಬಿಟ್ಟಿವ್ರಿ. ಬಹಳ ದೊಡ್ಡ ಕೆಲಸ ರೀ ಅದು. ಈ ಸುದ್ದಿ ಕೇಳಿ ರಾಮವಿಲಾಸ್ ಪಾಸ್ವಾನ್ ಅವರು ಅಲ್ಲಿಗೆ ಬಂದ ಬಿಟ್ರಿ ಸಿದ್ದಯ್ಯನಕೋಟೆಗೆ. ಸ್ವಾಮೀಜಿ ये ಕಾರ್ಯ ತೋ ಬಹುತ್ ಬಡಾ ಹೈ, ಆದರ್ಶ ಹೈ. ಈ ಮಾತನ್ನು ಯಾಕೆ ಹೇಳ್ತೀವಂತಂದ್ರೆ, ನಾವು ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡ್ಬೇಕು. ನಾವು ಎಲ್ಲ ಜಾತಿಯವರು ಇದ್ರು ನಮ್ಮವರೇ ಅವರು. BASAVANNA ಲಿಂಗ ಕೊಟ್ಟ ಉದ್ದೇಶ ಜಾತಿ ಹೋಗ್ಲಿ ಅಂತ ಲಿಂಗ ಕೊಟ್ಟಾನ. ಆ ಲಿಂಗ ಕಟ್ಕೊಂಡವ್ರಿಗೆ ನಾವು ಜಾತಿವಾದಿ ಅಂತೇನು ಅನ್ಲಿಕ್ಕೆ ಹೋಗಬಾರ್ದು. ಒಂದು ಕೆಲವು ದಿವಸದ ಮೇಲೆ ಮತ್ತೊಂದು ಒಟು ಬಂತ್ರಿ. ಯಾರು? ಲಂಬಾಣಿ ಸಮಾಜದ ಒಟು. ಅದನ್ನು ಮಠದಲ್ಲಿ ಇಟ್ಕೊಂಡಿವು, ಲಿಂಗ ಕಟ್ಟಿದೆವು, ಜಂಗಮ ಸಂಸ್ಕಾರ ಮಾಡಿದೆವು. ಮುಂದೆ ನಮ್ಮ ಲಿಂಗಸೂರಿನಲ್ಲಿ ಒಂದು ಶಾಖಾ ಮಠ ಅದ ರೀ. ಆ ಮಠಕ್ಕೆ ನಮ್ಮ ಲಂಬಾಣಿ ಸಮಾಜದ ಆ ವಟುವನ್ನು ಸ್ವಾಮಿಯನ್ನಾಗಿ ಮಾಡಿಬಿಟ್ಟು ಎಷ್ಟು ಚಲೋ ಕೆಲಸ ಮಾಡ್ಲಿಕ್ಕೆ ಹತ್ತಿದಾರ ಅಲ್ಲಿ. ನಮಗೆಲ್ಲ ಬಹಳ ಆನಂದ ಆಗೈತೆ. ಇದನ್ನು ಯಾಕೆ ನಮ್ಮ ಹೇಳೋ ಈ ಮಾತು ಹೇಳೋ ಉದ್ದೇಶ ಪೌರುಷದ ಮಾತಲ್ಲ ಇದು. ನಾವು ಮಾಡಬೇಕಾದ ಕರ್ತವ್ಯ ಇದು. ನೀವು ಮಾಡಬೇಕು. ಹೆಣ್ಣು ಗಂಡು ಮನೆಯಾಗಿದ್ರೆ ನಾವು ಬಣಿಜಾರ್ರಿ, ಬಣಿಜಾರ ಮನೆ ಹೆಣ್ಣ ಬೇಕು, ನಾವು ಪಂಚಮಶಾಲರಿ, ಪಂಚಮಶಾಲರ ಮನೆ ಹೆಣ್ಣ ಬೇಕು, ಗಂಡ ಬೇಕು, ಇದು ಹೋಗ್ಬೇಕು. ನಿಮ್ಮ ಮನೆ ಮಕ್ಕಳ ಒಬ್ಬ ದಲಿತ ಅದಾನಂತಂದ್ರ ಅವ ಲಿಂಗ ಕಟ್ಟ್ಯಾನ, ನೀತಿವಂತ ಅದಾನ, ಕುಡಿಯೋದು ತಿನ್ನೋದು ಬಿಟ್ಟಾನ, ಅವನ ಮನ್ಯಾಗ ಹೆಣ್ಣು ಗಂಡು ಅದಾವ, ಅಲ್ಲಿ ಯಾಕೆ ರೋಟಿ ಬೇಟಿ ಸಂಬಂಧ ಮಾಡಬಾರ್ದು ಹೇಳ್ರಿ? ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತು ನೋಡ್ರಿ ಆ ಸ್ವಾಮಿಗಳು. ಬುದ್ಧಿ ಮಾಡ್ತೀವ್ರಿ, ನಾವು ಈ ಕಾರ್ಯದಲ್ಲಿ ಜಾತಿ ಮಾಡೋದಿಲ್ಲ ಅಂತಕ್ಕಂಥ ಒಂದು ಸದ್ಭಾವನೆ ತಮ್ಮಲ್ಲಿ ಬೆಳೆದು ಬಂತು ಅಂತಂದ್ರೆ ಆವಾಗ ಬಸವ ಭಕ್ತರು ನೀವು.
ಈ ಅರ್ಥದಲ್ಲಿ ನಾವು ಎಚ್ಚರಾಗಬೇಕು. ಆ ಎಚ್ಚರಿಕೆಯನ್ನು ಬಸವಗುರು ನಮಗೆ ದಯಪಾಲಿಸ್ಯಾನ. ಬಹಳ ವಚನ ಸಾಹಿತ್ಯ ಅವನು ಓದಬೇಕು. ಅದರಿಂದ ನಿಮಗೆ ಅರ್ಥ ಆಗ್ತದೆ. ನಾವೆಲ್ಲೇ ತಪ್ಪಿವು, ಎಲ್ಲೇ ಎಡವಿವು ಅಂತಕ್ಕಂಥ ಅರಿವು ನಿಮಗೆ ಆಗ್ತದೆ. ಆ ಅರ್ಥದಲ್ಲಿ ನಮ್ಮ ಧರ್ಮ ಗ್ರಂಥ ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡ್ರಿ, ಅಧ್ಯಯನ ಮಾಡ್ರಿ. ಅದರಿಂದ ನಿಮ್ಮ ಜನ್ಮ ಪಾವನ ಆಗ್ತದೆ. ನಾಲ್ಕು ಮಾತುಗಳನ್ನು ಹೇಳಿದ್ದೇವೆ. ಇದನ್ನು ತಮ್ಮ ಆಚರಣೆಯಲ್ಲಿ ತಂದು ಪುನೀತರಾಗ್ರಿ ಹಾಗೆ ಅಂತ ತಿಳ್ಕೊಂಡು ಹಾರೈಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣ.